ಒಂಬತ್ತು ಗಂಟೆಯ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಧರ್ಮ ದಂಗಲ್ ಕಿಚ್ಚಿನ ಕುರಿತಾದಂತಹ ಸ್ಟೋರಿ ಇದು. ರಾಜ್ಯದಲ್ಲಿ ಈಗ ಮತ್ತೆ ಹೊತ್ಕೊಂಡಿದೆ ಧರ್ಮ ದಂಗಲ್ ಕಿಚ್ಚು. ಐತಿಹಾಸಿಕ ರಥೋತ್ಸವದಲ್ಲಿ ಈ ಧರ್ಮ ದಂಗಲ್ ಶುರುವಾಗಿದೆ. ಈ ಮೂಲಕ ರಾಜ್ಯದಲ್ಲಿ ಧರ್ಮ ದಂಗಲ್ ಕಿಚ್ಚು ಮತ್ತೆ ಹೊತ್ಕೊಂಡಿದೆ. ಐತಿಹಾಸಿಕ ರಥೋತ್ಸವದಲ್ಲಿ ಧರ್ಮ ದಂಗಲ್ ಶುರುವಾಗಿದೆ. ರಥೋತ್ಸವದಲ್ಲಿ ಹಳೆ ಆಚರಣೆಗೆ ಹಾಗಾದ್ರೆ ಬ್ರೇಕ್ ಬೀಳುತ್ತಾ? ಬೇಲೂರು ರಥೋತ್ಸವದಲ್ಲಿ ಹಳೆ ಆಚರಣೆಗೆ ಬ್ರೇಕ್ ಬೀಳುತ್ತಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಧರ್ಮದಂಗಲ್ನ ಕಿಚ್ಚು ಈಗ ಮತ್ತೆ ಸದ್ದು ಮಾಡ್ತಾ ಇದೆ ರಾಜ್ಯದಲ್ಲಿ. ಏಪ್ರಿಲ್ ಇಪ್ಪತ್ತರಂದು ನಡೆಯಲಿರುವಂತಹ ಚನ್ನಕೇಶವ ಸ್ವಾಮಿಯ rathotsava. ರಥೋತ್ಸವದಲ್ಲಿ ಮುಸ್ಲಿಂ ಖಾಜೋ ಸಾಹೇಬರಿಂದ ಕುರಾನ್ ಪಠಣದ ವಾಡಿಕೆ ಇದೆ. ರಥೋತ್ಸವದಲ್ಲಿ ಕುರಾನ್ ಪಠಣಕ್ಕೆ ಅವಕಾಶ ನೀಡಬಾರದು ಅನ್ನೋ ಒತ್ತಾಯ ಇದೀಗ ಕೇಳಿ ಬರ್ತಾ ಇದೆ. ಅದೊಂದು ವಾಡಿಕೆ ಅದು. ರಥೋತ್ಸವದಲ್ಲಿ ಮುಸ್ಲಿಂ ಖಾಜೋ ಸಾಹೇಬರಿಂದ ಕುರಾನ್ ಪಠಣ ಮಾಡೋದು ಬಹಳ ಸಮಯದಿಂದ ನಡ್ಕೊಂಡು ಬಂದಿರುವಂತಹ ಪದ್ಧತಿ. ಆದ್ರೆ ರಥೋತ್ಸವದಲ್ಲಿ ಕುರಾನ್ ಪಠಣಕ್ಕೆ ಅವಕಾಶ ಮಾಡಿಕೊಡಬಾರದು ಅನ್ನುವಂತಹ ಒತ್ತಾಯ ಇದೀಗ ಕೇಳಿಬಂದಿದ್ದು ಮತ್ತೊಂದು ಸುತ್ತಿನ ಧರ್ಮದಂಗಲ್ಗೆ ಇದು ಕಾರಣವಾಗತ್ತಾ ಹಾಗಾದ್ರೆ ಅನ್ನೋ ಅನುಮಾನಕ್ಕೆ ಕಾರಣವಾಗಿದೆ.
Belur Chennakeshava ಹಿತರಕ್ಷಣಾ ವೇದಿಕೆ, ಈ ವೇದಿಕೆ ಈಗ ತಹಶೀಲ್ದಾರ್ಗೆ ಮನವಿಯನ್ನ ಮಾಡಿಕೊಂಡಿದೆ. ಹಿಂದೂ ಧಾರ್ಮಿಕ ವಿಧಿವಿಧಾನಗಳಂತೆ ನಡಗಬೇಕು, ಅಲ್ಲಿ ಯಾವುದೇ ರೀತಿಯಲ್ಲೂ ಕುರಾನ್ ಪಠಣಕ್ಕೆ ಅವಕಾಶ ಕೊಡಬಾರದು ಅನ್ನೋದು. ಕೈಪಿಡಿಯಲ್ಲಿ ರಥೋತ್ಸವದ ದಿನ ಮುಸ್ಲಿಂ ಕುಟುಂಬಕ್ಕೆ ಗೌರವ ಸಲ್ಲಿಕೆ, ಮೇದೂರು ಖಾಜಿ ಸಾಹೇಬರ ಕುಟುಂಬಕ್ಕೆ ಧಾನ್ಯ ಕಾಣಿಕೆಯ ಬಗ್ಗೆ ಉಲ್ಲೇಖ ಇದೆ. ಕೈಪಿಡಿಯಲ್ಲಿ ಕುರಾನ್ ಪಠಣ ಮಾಡಬೇಕು ಎನ್ನುವಂತಹ ಉಲ್ಲೇಖ ಇಲ್ಲ ಅನ್ನೋದನ್ನ ಆ ಸಂಸ್ಥೆ ಹೇಳ್ತಾ ಇದೆ. ಇದು ಹಿಂದೂ ಧಾರ್ಮಿಕ ಸಂಸ್ಥೆಯ ಅಡಿ ಬರುವಂತಹ ದೇವಸ್ಥಾನ, ಯಾವುದೇ ಅನ್ಯ ಧರ್ಮೀಯರ ಆಚರಣೆಗೆ ಇಲ್ಲಿ ಅವಕಾಶ ಇಲ್ಲ. ರಥೋತ್ಸವದಲ್ಲಿ ಕುರಾನ್ ಪಠಣಕ್ಕೆ ಅವಕಾಶ ನೀಡಬಾರದು ಅನ್ನೋದು ಮನವಿ. ಯಾವುದೇ ಅನ್ಯ ಧರ್ಮೀಯರ ಆಚರಣೆಗೆ ಇಲ್ಲಿ ಅವಕಾಶ ಇಲ್ಲ ಅಂತಿದೆ ಬೇಲೂರು ಚನ್ನಕೇಶವ ಹಿತರಕ್ಷಣಾ ವೇದಿಕೆ. ಈ ಬಗ್ಗೆ ತಹಶೀಲ್ದಾರ್ಗೆ ಮನವಿ ಕೂಡ ಸಲ್ಲಿಸಿದೆ. ಹಿಂದೂ ಧಾರ್ಮಿಕ ವಿಧಿವಿಧಾನಗಳಂತೆ ಪೂಜೆ, ಹೋಮ, ಹವನ ನಡೆಸಬೇಕಷ್ಟೇ, ಆದರೆ ಕುರಾನ್ ಪಠಣ ಮಾಡೋದಕ್ಕೆ ಅವಕಾಶ ನೀಡಬಾರದು ಅಂತ ತಹಶೀಲ್ದಾರ್ಗೆ ಮನವಿ ಮಾಡಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇಲ್ಲಿ ಇವ್ರು ಹೇಳ್ತಾ ಇರೋದು ಕೈಪಿಡಿಯಲ್ಲಿ ರಥೋತ್ಸವದ ದಿನ ಮುಸ್ಲಿಂ ಕುಟುಂಬಕ್ಕೆ ಗೌರವ ಸಲ್ಲಿಕೆ ಆಗಬೇಕೇ ಹೊರತು ಕುರಾನ್ ಪಠಣ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಇಲ್ಲ. ಹಾಗಾಗಿ ಈ ಬಾರಿಯಿಂದ ಅಲ್ಲಿ ಕುರಾನ್ ಪಠಣ ಬೇಡ ಅಂತ. ಇದು ಮತ್ತೊಂದು ಸುತ್ತಿನ ಹಾಗಾದ್ರೆ ದಂಗಲ್ಗೆ, ಜಟಾಪಟಿಗೆ ಕಾರಣವಾಗ್ತಾ ಇದೆಯಾ? ಮುಸ್ಲಿಂ ಸಮುದಾಯ ಇದಕ್ಕೆ ಏನಂತ ರಿಯಾಕ್ಟ್ ಮಾಡ್ತಿದೆ?
ಪ್ರತಿಮಾ, ಈಗ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಚನ್ನಕೇಶವ ದೇಗುಲದಲ್ಲಿ ಮತ್ತೊಂದು ಸುತ್ತಿನ ಧರ್ಮದಂಗಲ್ಗೆ ಕಾರಣೀಭೂತ ಆಗಿದೆ ಕುರಾನ್ ಪಠಣ ವಿಚಾರ. ಏಪ್ರಿಲ್ ಮಾರ್ಚ್ ಇಪ್ಪತ್ತರಂದು, ಇದೇ ಮಾರ್ಚ್ ಇಪ್ಪತ್ತರಂದು ಬೇಲೂರಿನಲ್ಲಿ rathotsava ನಡೆಯಲಿದೆ. ಚನ್ನಕೇಶವ ಸ್ವಾಮಿಗೆ rathotsava ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಕಾಜಿ ಸಾಹೇಬರು ಕುರಾನ್ ಪಠಣವನ್ನ ಮಾಡ್ತಾರೆ. ಈ ಕುರಾನ್ ಪಠಣವನ್ನ ಮಾಡೋದು ಧಾರ್ಮಿಕವಾಗಿ, ಒಂದು ಹಿಂದೂ ಧಾರ್ಮಿಕವಾಗಿ ವಿರೋಧಿ, ಜೊತೆಗೆ ಹಿಂದೂ ಧರ್ಮದಲ್ಲಿ ಇದಕ್ಕೆ ಅವಕಾಶವನ್ನು ನೀಡಬಾರ್ದು ಅನ್ನುವಂತಹ ಒತ್ತಾಯ ಹಿಂದೂ ಪರ ಸಂಘಟನೆಗಳಿಗೂ ಸಂಘಟನೆಗಳದ್ದಾಗಿದೆ. ಈಗಾಗಲೇ ಒಂದು ಸುತ್ತಿನ ಒಂದು ಚರ್ಚೆಗೂ ಸಹ ಗ್ರಾಸ ಆಗಿದೆ. ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಮತ್ತು ಮುಜರಾಯಿ ಇಲಾಖೆ ಹಾಗೂ ತಹಸೀಲ್ದಾರ್ ಅವರಿಗೆ ಈಗಾಗಲೇ ಆ ದೂರನ್ನು ಸಹ ನೀಡಿದ್ದಾರೆ. ಕಾಜಿ ಸಾಹೇಬರಿಗೆ ಯಾವುದೇ ಕಾರಣಕ್ಕೂ ಈ ಬಾರಿ ಕುರಾನ್ ಪಠಣಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು ಅನ್ನುವಂತಹ ಒತ್ತಾಯ ದಾರ ಹಿಂದೂ ಧರ್ಮದವರದಾಗಿದೆ. ಈ ಹಿಂದೆ ಹಲವು ದಶಕಗಳಿಂದ ಈ ಒಂದು ಆಚರಣೆ ನಡೆದುಕೊಂಡು ಬರ್ತಾ ಇದೆ. ಹೀಗಾಗಿ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತಹದ್ದು ಕಾಜಿ ಸಾಹೇಬರ ಒತ್ತಾಯವಾಗಿದೆ. ಇದು Hindu ಧರ್ಮಕ್ಕೆ ವಿರೋಧ ಅನ್ನುವಂತಹದ್ದು ಆ ಹಿಂದೂ ಪರ ಸಂಘಟನೆಗಳ ವಾದ ಆಗಿದೆ.
Okay,
ಪ್ರತಿಮಾ.
thank you so much Harish ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.